ಎಲ್ಲರಿಗೂ ನಮಸ್ಕಾರ ರೀ, ನಾನು ಗೀತಾ. Paakashringarದ ಅಡುಗೆ ಮನೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ.
ನಮ್ಮ ಉತ್ತರ Karnataka ದ ಖಾನಾ ಒಳಗೆ ಮಾಡುವಂಥ ಸ್ಪೆಷಲ್ ಶೇಂಗಾ ಹಿಂಡಿ ಅಂದ್ರೆ ಶೇಂಗಾ ಚಟ್ನಿ ಪುಡಿ ರೆಸಿಪಿನ ನಾ ಇವತ್ತು ಶೇರ್ ಮಾಡಕತ್ತೀನಿ ರೀ. ರೆಗ್ಯುಲರ್ ಚಟ್ನಿ ಪುಡಿಗಿಂತ ಈ ರೆಸಿಪಿ ಐತಲ್ರಿ ಸ್ವಲ್ಪ ಬ್ಯಾರೆನ ಐತ್ರಿ. ಈಸಿ ರೆಸಿಪಿ ಮತ್ತು ಭಾಳ ರುಚಿನೂ ಆಗ್ತೈತಿ. ಸೊ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದ ಪೂರ ನೋಡ್ರಿ, ಹೆಂಗೆ ಅನ್ನಿಸ್ತಪ್ಪ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ.
ಬರ್ರಿ ಹಂಗಂದ್ರೆ ಇವತ್ತಿನ ರೆಸಿಪಿನ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ಇನ್ನೂ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಈಗ ಫಟಾಫಟ್ ಅಂತೇಳಿ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಬಾಜು ಇರೋಂಥ ಬೆಲ್ನ ಮರಿದನ್ನ ಕ್ಲಿಕ್ ಮಾಡ್ರಿ.
ಮೊದಲು ಒಂದು ಮಿಕ್ಸಿ ಜಾರ್ ತಗೋರಿ. ನೀವು ಯಾವ ಜಾರ್ನಾಗ ಶೇಂಗಾ ಹಿಂಡಿ ಮಾಡ್ಬೇಕಂತಾರಲ್ರಿ ಆ ಜಾರ್ ತೊಗೊಂಡದ್ರಾಗ ಶೇಂಗಾ ಹಾಕ್ರಿ. 1 ಇಂಚಷ್ಟು ಜಾಗ ಬಿಟ್ಟು ಜಾರ್ನ ತುಂಬಿಸ್ರಿ. ಹಿಂಗೆ ಯಾಕೆ ಮಾಡ್ಬೇಕಪ್ಪ ಅಂತೇಳಿ ಮುಂದೆ ನಿಮ್ಗೆ ಗೊತ್ತಾಗ್ತೈತಿ, ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ಕೋ ಅಂತ ಹೋಗ್ರಿ. ಆಮೇಲೆ ಶೇಂಗಾ ಹಿಂಡಿ ಮಾಡೋಕೆ ಆದಷ್ಟು ಚಲೋ ಕ್ವಾಲಿಟಿ ಶೇಂಗಾ ತಗೋರಿ, ಅಂದ್ರೆ ಹಿಂಡಿ ಭಾಳ ಚಲೋ ಆಗ್ತೈತಿ. ಆಮೇಲೆ ಒಂದು ಕಡಾಯಿ ಬಿಸಿ ಮಾಡಕ್ಕಿಟ್ಟು ಅದ್ರಾಗ ಅಳತಿ ಮಾಡಿ ಶೇಂಗಾ ಹಾಕ್ರಿ. ಮೀಡಿಯಮ್ ಫ್ಲೇಮ್ನಾಗ ಕೈ ಬಿಡ್ಲಾರ್ದ ಶೇಂಗಾನ ಚಲೋ ತಿಂಗೆ ಹುರಿಬೇಕು. ಈಗ ನಾನು ಶೇಂಗಾ ಹುರಿಯಾಕತ್ತು ಒಂದು 3 ನಿಮಿಷ ಆತ್ರಿ, 3-4 ನಿಮಿಷ ಆಗಕ್ಕೆ ಬಂತು. ಈಗ ಶೇಂಗಾ ಸಿಪ್ಪಿ ಬಿಡಕ್ಕೆ ಶುರು ಆಗೈತ್ರಿ. ಮತ್ತು ಶೇಂಗಾ ಇನ್ನೂ ಪೂರ ಹುರಿದಿಲ್ರಿ, ಅರ್ಧಂಬರ್ಧ ಹುರಿದಾವು. ಈ ಸ್ಟೇಜ್ನಾಗ ನಾನು ಗ್ಯಾಸ್ ಆಫ್ ಮಾಡಕತ್ತೇನೆ ರೀ. ಈಗ ಈ ಹುರಿದ ಶೇಂಗಾನ ಗ್ಯಾಸ್ ಕಟ್ಟಿ ಮ್ಯಾಲ ಹಾಕಿ ಅಗಲಂಗೆ ಹರಡ್ಬಿಟ್ಟು 1-2 ನಿಮಿಷ ಬಿಡ್ತೀನಿ ರೀ. ಸ್ವಲ್ಪ ಇವು ತಣ್ಣಗಾಗಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಬಟ್ಲ ತೊಗೊಂಡು ಹಿಂಗೆ ಲೈಟಂಗೆ ಪ್ರೆಸ್ ಮಾಡ್ಕೊಂತ ಹೋದ್ರೆ ಶೇಂಗಾ ಸಿಪ್ಪಿ ಎಲ್ಲ ಬಿಚ್ತಾವ್ರಿ, ಓಪನ್ ಆಗ್ತಾವು. ಎಲ್ಲ ಶೇಂಗಾ ಸಿಪ್ಪಿನೂ ತೆಗಿಯೋ ಅವಶ್ಯಕತೆ ಇಲ್ಲ, ಬರಂಗೂ ಇಲ್ರಿ. ಯಾಕಂದ್ರೆ ಶೇಂಗಾ ಇನ್ನೂ ಪೂರ ಹುರಿದಿರಂಗಿಲ್ಲಲ್ರಿ, ಹಂಗೆ ಕೆಲವೊಂದು ಬರ್ತಾವು ಕೆಲವೊಂದು ಬರಂಗಿಲ್ಲ, ನಡಿತೈತಿ ನೋಡ್ರಿ. ಇಷ್ಟಾದ್ರೆ ಸಾಕು. ಇವನ್ನೆಲ್ಲ ಶೇಂಗಾ ಸಿಪ್ಪಿನ ಕೇರ್ ಬಿಟ್ಟು ಇಲ್ಲ ಊದ್ಬಿಟ್ಟು ತೆಗೆದು ಮತ್ತೆ ಅದ ಕಡಾಯಿ ಒಳಗೆ ಹಾಕಬೇಕು. ಗ್ಯಾಸ್ ಆನ್ ಮಾಡಿ ಮೀಡಿಯಮ್ ಫ್ಲೇಮ್ನಾಗ ಶೇಂಗಾನ ಹುರಿಯಾಕತ್ತೀನಿ ರೀ. ಒಂದು 2 ನಿಮಿಷ ಇದನ್ನು ಹುರಿದ ಮ್ಯಾಲೆ ಈಗಿದ್ರಾಗ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಮತ್ತೆ ಇದನ್ನು ಕೈ ಬಿಡ್ಲಾರ್ದ ಚಲೋ ತಂಗೆ ಹುರಿತೀನಿ. ಶೇಂಗಾನ ನಾವು ಎಷ್ಟು ಚಲೋ ತಂಗೆ ಹುರಿತೀವಿ ನೋಡ್ರಿ, ಹಿಂಡಿ ಅಷ್ಟು ರುಚಿ ಆಗ್ತೈತಿ. ಎಲ್ಲಿ ತನ ನಾವು ಶೇಂಗಾ ಹುರಿಬೇಕಪ್ಪ ಅಂತಂದ್ರೆ ಶೇಂಗಾ ಕೆಂಪಗಾಗಬೇಕು, ಅಗದಿ ಹಿಂಗೆ ಮಸ್ತ್ ಎಣ್ಣೆ ಕರ್ದಂಗೆ ಗರಿ ಗರಿ ಆಗಬೇಕು. ಹಿಂಗೆ ಆಗೋ ತನ ನಾವು ಸ್ವಲ್ಪನೂ ಕೈ ಬಿಡ್ಲಾರ್ದ ಚಲೋ ತೆಂಗೆ ಹುರಿಬೇಕು. ನೋಡ್ರಿ ಈಗ ನಮ್ಮ ಶೇಂಗಾ ಎಷ್ಟು ಮಸ್ತ್ ಹುರಿದವು, ಕೆಂಪಗುನು ಆಗ್ಯಾವು. ಈಗ ನಾನು ಗ್ಯಾಸ್ ಆಫ್ ಮಾಡಿದ್ದಾರೆ. ಗ್ಯಾಸ್ ಆಫ್ ಮಾಡಿದ ಮೇಲೂ ಶೇಂಗಾ ಇನ್ನೂ ಸ್ವಲ್ಪ ಬಿಸಿ ಇರ್ತಾವಲ್ರಿ, ಈ ಸ್ಟೇಜ್ನಾಗ ಇದ್ರಾಗ ನಾವು ಖಾರ ಪುಡಿ ಹಾಕಬೇಕು. ನಾ ಇಲ್ಲಿ ಹಿಂಡಿ ಮಾಡಕ್ಕೆ 2 ಥರದ ಖಾರ ಪುಡಿ ಯೂಸ್ ಮಾಡಕತ್ತೀನಿ ರೀ. ಮೊದಲು ಒಂದು 2 ಟೀ ಸ್ಪೂನಷ್ಟು ಬ್ಯಾಡ್ಗಿ ಖಾರ ಪುಡಿ ಹಾಕಕತ್ತೀನಿ ರೀ. ಇದು ಭಾಳ ಖಾರ ಇರೋದಿಲ್ಲ, ಇದನ್ನು ಹಾಕಿದ್ರೆ ಹಿಂಡಿ ಭಾಳ ಮಸ್ತ್ ಕೆಂಪಗಾಗ್ತೈತಿ.
ಮತ್ತು 1 ಟೀ ಸ್ಪೂನಷ್ಟು ಗುಂಟೂರು ಖಾರ ಪುಡಿ ಹಾಕಾಕತ್ತೀನಿ ರೀ. ಇದು ಭಾಳ ಖಾರ ಇರ್ತೈತಿ, ಇದನ್ನು ಹಾಕಿದ್ರೆ ಚಟ್ನಿ ಪುಡಿ ಮಸ್ತ್ ಖಾರ ಖಾರ ಆಗ್ತೈತಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನಷ್ಟು ಜೀರಿಗೆ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಬೇಕು. ಲಕ್ಷ ಇರಲಿ, ಗ್ಯಾಸ್ ಆಫ್ ಮಾಡಿದ ಮೇಲೆ ನಾವೆಲ್ಲ ಸಾಮಗ್ರಿನ ಹಾಕಬೇಕು. ನಾವು 2 ಟೈಪ್ ಖಾರ ಪುಡಿ ಹಾಕೋದ್ರಿಂದ ಶೇಂಗಾ ಹಿಂಡಿ ನೋಡೋಕೆ ಭಾಳ ಮಸ್ತ್ ಕೆಂಪು ಕಾಣಿಸ್ತೈತ್ರಿ ಮತ್ತು ತಿನ್ನಕ್ಕೂ ಭಾಳ ರುಚಿ ಆಗ್ತೈತಿ. ಒಂದು ಖಾರ ಪುಡಿ ಕಲರಿಗೆ ಇನ್ನೊಂದು ರುಚಿಗೆ. ಈ ಹುರಿದಿದ್ದ ಶೇಂಗಾ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ನಾಗ ಹಾಕ್ರಿ. ಪೂರ ತಣ್ಣಗಾದ್ಮೇಲೆ ಹಾಕ್ಬಾರ್ದ್ರಿ, ಸ್ವಲ್ಪ ಬಿಸಿ ಇರಬೇಕು. ಆಮೇಲೆ ಒಂದು 15ರಿಂದ 20 ಬೆಳ್ಳುಳ್ಳಿ ಎಸಳು ಹಾಕಿದ್ದಾರೆ. ಈಗ ಮಿಕ್ಸರ್ನ ಹಿಂಗೆ ಅಪೋಸಿಟ್ ಸೈಡ್ ಬಿಟ್ಟು ಬಿಟ್ಟು ರನ್ ಮಾಡಬೇಕು. ಹಿಂಗೆ ಒಂದೆರಡು ಸಲ ಮಾಡಿದ ಮೇಲೆ ಮಿಕ್ಸಿ ಜಾರಿನ ಮುಚ್ಚಳ ತೆಗೆದ್ಬಿಟ್ಟು ಸಾವಕಾಶ ಇದನ್ನು ಮೇಲೆ ಕೆಳಗೆ ಚಲೋ ತೆಂಗೆ ಮಿಕ್ಸ್ ಮಾಡಿ ಮತ್ತು ಅದೇ ಥರ ಮಿಕ್ಸಿನ ಉಲ್ಟಾ ರನ್ ಮಾಡಬೇಕು. ಹಿಂಗೆ ಜಾರ್ನಾಗ ಫುಲ್ ತುಂಬಿಸಿ ಮಿಕ್ಸಿ ಮಾಡಿದ್ರೆ ಶೇಂಗಾ ಹಿಂಡಿ ಭಾಳ ಮಸ್ತ್ ಆಗ್ತೈತ್ರಿ, ಮರಳು ಮರಳು ಆಗ್ತೈತಿ, ಸೇಮ್ ಒರಳಾಗ ಕುಟ್ಟಿದಂಗೆ ಟೇಸ್ಟ್ ಬರ್ತೈತಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಈಗ ನೋಡ್ರಿ ಶೇಂಗಾ ಹಿಂಡಿ ಎಷ್ಟು ಮಸ್ತ್ ಆಗೈತಿ. ಖಾರ ಉಪ್ಪು ಎಲ್ಲ ಸರಿ ಐತಿಲ್ಲ ಅಂತೇಳಿ ಒಂದ್ಸಲ ಚೆಕ್ ಮಾಡ್ರಿ. ಏನ್ರ ಕಮ್ಮಿ ಆಗಿತ್ತಪ್ಪ ಅಂತ ಅನ್ಸಿದ್ರೆ ಈಗ ಇನ್ನೊಂದು ಸ್ವಲ್ಪ ಹಾಕ್ಬಿಟ್ಟು ಮತ್ತೆ ಒಂದು 5-10 ಸೆಕೆಂಡು ಮಿಕ್ಸಿನ ರನ್ ಮಾಡ್ರಿ. ಇಲ್ಲಿ ಒಂದು ವಿಷಯ ನೀವೇನು ಲಕ್ಷ ಇಡಬೇಕಪ್ಪ ಅಂತಂದ್ರೆ, ರೆಗ್ಯುಲರ್ ಶೇಂಗಾ ಹಿಂಡಿ ಏನು ಮಾಡ್ತೀವಲ್ರಿ, ಅದನ್ನು ನೀವು ಬೇಕಿದ್ರೆ ಒಂದು ತಿಂಗಳ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ಆದರೆ ಈ ಖಾನಾವಳಿ ಸ್ಟೈಲ್ ಶೇಂಗಾ ಹಿಂಡಿ ಇರುತ್ತಲ್ಲ, ಇದನ್ನು ಭಾಳ ದಿನ ಸ್ಟೋರ್ ಮಾಡಿ ಇಡೋಕೆ ಆಗೋದಿಲ್ಲ ರೀ. ಸ್ವಲ್ಪ ದಿನ ಆದ್ಮೇಲೆ ಇದು ಒಂಥರ ಕಂಬರ್ ಕಂಬರ್ ವಾಸನೆ ಬರ್ತೈತಿ. ಯಾಕಂದ್ರೆ ಇದ್ರಾಗ ನಾವು ಎಣ್ಣೆ ಹಾಕಿರ್ತೀವಲ್ರಿ, ಅದಕ್ಕೆ ಒಂದು ಏರ್ಟೈಟ್ ಬಾಕ್ಸ್ನಾಗ 8-10 ದಿನ ಇಲ್ಲಾಂದ್ರೆ ಭಾಳ ಅಂದ್ರೆ ಒಂದು 15 ದಿನ ನೀವು ಸ್ಟೋರ್ ಮಾಡಿಟ್ಕೊಂಡು ಯೂಸ್ ಮಾಡ್ಬೋದು. ಒಮ್ಮೆಲೆ ಭಾಳಷ್ಟು ಭಾಳ ದಿನಕ್ಕಾಗುವಷ್ಟು ಜಾಸ್ತಿ ಕ್ವಾಂಟಿಟಿ ಶೇಂಗಾ ಹಿಂಡಿ ಮಾಡಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಮಾಡ್ಕೋರಿ. ಇಲ್ಲ ನಿಮ್ಗೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಶೇಂಗಾ ಹಿಂಡಿ ಮಾಡಬೇಕಪ್ಪ ಅಂತಂದ್ರೆ ಆ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡೀನಿ ರೀ. ಕಲ್ಲ ಕುಟ್ಟಿ ಶೇಂಗಾ ಹಿಂಡಿ, ಜಾಸ್ತಿ ಕ್ವಾಂಟಿಟಿ ಶೇಂಗಾ ಹಿಂಡಿ, ಹಿಂಗೆ ಬೇರೆ ಬೇರೆದು ಒಂದು 4-5 ಥರದ ಶೇಂಗಾ ಹಿಂಡಿ ರೆಸಿಪಿನ ಆಲ್ರೆಡಿ ಶೇರ್ ಮಾಡೀನಿ ರೀ. ಎಲ್ಲ ರೆಸಿಪಿ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಒಂದ್ಸಲ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿರಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ರಿ ಖಾನಾವಳಿ ಸ್ಟೈಲ್ ಶೇಂಗಾ ಹಿಂಡಿನ ನಾವು ಹೆಂಗೆ ಮನ್ಯಾಗ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳಿ. ಒಂದ್ಸಲ ನೀವು ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಮತ್ತಷ್ಟು ಇಂಥವ ಉತ್ತರ Karnataka ದ ರೆಸಿಪಿಗೆ ನಮ್ಮ ಚಾನಲ್ Paakashringarನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ವಿಡಿಯೋ ಚಲೋ ಅನ್ಸಿದ್ರೆ, ಸ್ವಲ್ಪರೇ ಯೂಸ್ಫುಲ್ ಆತಪ್ಪ ಅಂತ ಅನ್ಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ. Thank you.